ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ತಮ್ಮ ಹೆಸರು ಮೇಡಮ್?
ನೇತ್ರ ಮಂಜುನಾಥ್ ಅಂತ ಸರ್.
ಓಕೆ, ತಮ್ಮ ಆಫೀಸಿಗೆ ಬಂದಿದ್ದೀವಿ ಮೇಡಮ್. ತಮ್ಮ ಆಫೀಸ್ ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀರಿ.
Thank you sir.
ತಾವು ಓನ್ಲಿ ಭೋವಿ ಕಮ್ಯುನಿಟಿಗೆ ವಧುವರರ ಮಾಹಿತಿಯನ್ನು ತೋರಿಸ್ತೀರಾ ಅಂತ ಕೇಳ್ಪಟ್ವಿ, ಹೌದಾ ಮೇಡಮ್?
ಹೌದು ಸರ್, ಹೌದು ಸರ್.
ಯಾಕೆ madam only Bhovi community choose ಮಾಡ್ಕೊಂಡಿದ್ದೀರಿ?
ನಾನು ಕೂಡ ಭೋವಿ ಕಮ್ಯೂನಿಟಿಯವಳೇ ಸರ್. ಅದರಿಂದ ನಮ್ಮ ಜನಾಂಗಕ್ಕೊಂದು ಹೆಲ್ಪ್ ಆಗಲಿ ಅಂತ ಸ್ಟಾರ್ಟ್ ಮಾಡಿರೋದು ಸರ್ ಇದು.
ಎಷ್ಟು ವರ್ಷ ಆಯಿತು ಮೇಡಮ್ ಸ್ಟಾರ್ಟ್ ಮಾಡಿ?
ಸರ್, ಇದು ಸ್ಟಾರ್ಟ್ ಮಾಡಿ ಮೇ ಬಿ ಒಂದು ಫೋರ್ಟೀನ್ ತರ್ಟೀನ್ ಇಯರ್ಸ್ ಆಯಿತು ಸರ್.
ಓಕೆ, ನೀವಿನ್ನೂ ಚಿಕ್ಕ ಏಜ್ ಇದ್ದೀರಿ. ಈ ವಯಸ್ಸಿಗೆ ಯಾಕೆ ಮೇಡಮ್ ಈ ಒಂದು ಫೀಲ್ಡನ್ನ ಆಯ್ಕೆ ಮಾಡ್ಕೊಂಡ್ರಿ?
ಏನಂದರೆ ಸರ್, ನಮ್ಮ ಬ್ರದರ್ ಒಬ್ಬರು ಇದ್ದರು. ಅಂದರೆ ಅವರು ಗೌರ್ಮೆಂಟ್ ಎಂಪ್ಲಾಯಿ, ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ. ಸೊ ಅವ್ರಿಗೆ ನಾವು ಹುಡುಗಿನ ಹುಡುಕ್ತಾ ಇದ್ವಿ. ಅದು ಒಂದು ಟೂ ಇಯರ್ಸು ಸರ್ಚಿಂಗ್ ಮಾಡಿದ್ವಿ ಹುಡುಗಿನ, ಬಟ್ ಎಲ್ಲೂ ನಮಗೆ ಸಿಗಲಿಲ್ಲ. ತುಂಬ ಕಷ್ಟ ಆಯಿತು ಹುಡುಗಿನ ಹುಡ್ಕೋದ್ರಲ್ಲಿ. ಸೊ ಹಂಗಾಗಿ ಇದನ್ನು ಯಾಕೆ ನಾವೇ ಸ್ಟಾರ್ಟ್ ಮಾಡಬಾರ್ದು, ನಮ್ಮ ಕಮ್ಯುನಿಟಿ ಜನಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ನಾನೇ ಸ್ಟಾರ್ಟ್ ಮಾಡಿದ್ದು ಸರ್.
ಓಕೆ ಮೇಡಮ್, ತುಂಬ ಕಷ್ಟಪಟ್ಟು ಆಮೇಲೆ ನೀವೊಂದು ಮಾಡೋ ಅಂದರೆ ನಮ್ಮ ಜನಾಂಗಕ್ಕೆ ಹೆಲ್ಪ್ ಮಾಡಬೇಕು ಅಂತೇಳಿ ಒಂದು ವೇದಿಕೆನ ಸ್ಟಾರ್ಟ್ ಮಾಡಿದ್ದೀರಿ.
ಹೌದು ಹೌದು ಹೌದು
ಓಕೆ ಮೇಡಮ್, ನಿಮ್ಮ ವೇದಿಕೆಯಿಂದ ಪ್ರತಿ ವರ್ಷ ಎಷ್ಟು ಮದುವೆಗಳು ಮಾಡಿಸ್ತಾ ಇದ್ದೀರಾ ಮೇಡಮ್?
ಸರ್. ನಮ್ಮ ವೇದಿಕೆಯಿಂದ ಒಂದು ಸಾವಿರ ಹತ್ತತ್ರ ಮದುವೆ ಮಾಡಿಸ್ತೀವಿ ಸರ್.
ಓಕೆ, ಮುಂದಿನ ಗುರಿ ಏನು ಮೇಡಮ್ ನಿಮ್ಮ ವೇದಿಕೆಯಿಂದ?
ಇದೇ ಥರ ಇನ್ನೂ ಚೆನ್ನಾಗಿ ಎಲ್ಲ ಕ ಬಂದ ಜನಕ್ಕೆ ಹೆಲ್ಪ್ ಮಾಡಬೇಕು, ಬಂದವ್ರಿಗೆ ಆದಷ್ಟು ನಮ್ಮ ಕಡೆಯಿಂದ ಏನು ಹೆಲ್ಪ್ ಆಗುತ್ತೋ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಓಕೆ, ನಿಮ್ಮನ್ನೇ ಹುಡ್ಕೊಂಡು ಯಾಕೆ ಬರಬೇಕು ಮೇಡಮ್ ನಮ್ಮ ಭೋವಿ ಕಮ್ಯುನಿಟಿಯವರು?
ಸರ್, ಬೇರೆ matrimony ಈ ಮ್ಯಾಟ್ರಿಮನಿಗಳಿದೆ, ಇಲ್ಲ ಅಂತಲ್ಲ. ತುಂಬ ಕಡೆ ಏನು ಮಾಡ್ತಾರೆ ಅಂದರೆ ರಿಜಿಸ್ಟರ್ ಮಾಡ್ಕೊತಾರೆ, ದುಡ್ಡು ಕಟ್ಟಿಸ್ಕೊತಾರೆ. ಸೊ ಕಟ್ಟಿಸ್ಕೊಂಡ್ಮೇಲೆ ಅವ್ರಿಗೆ ಯಾವುದೇ ಸರ್ವಿಸ್ ಸಿಗೋದಿಲ್ಲ. ಎಲ್ಲೋ ಒಂದು ಕಡೆ ದುಡ್ಡು ಕಟ್ಟಿಸ್ಕೊಂಡು ಆದಮೇಲೆ ಬಿಟ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸೊ ನಮ್ಮ ಕಮ್ಯುನಿಟೀಲಿ ಆಗಲ್ಲ ಸರ್. ನಮ್ಮ ಮ್ಯಾಟ್ರಿಮನಿಗೆ ಬಂದವ್ರಿಗೆ ನಾವು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಕೊಡ್ತೀವಿ. ನಾವು ಕೊಟ್ಟಿದ್ದನ್ನು ಅವರು ಕೂಡ ಅದೇ ಥರ ತೊಗೊಂಡು ಇಂಟ್ರೆಸ್ಟ್ ತೊಗೊಂಡು ಒಂದಲ್ಲ ಒಂದು ನೋಡ್ಕೊತ ಮಾತಾಡ್ಕೊತ ಮಾಡಿಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಬಂದಿದ್ದು ಆಲ್ಮೋಸ್ಟ್ ಎಲ್ಲ ಪ್ರೊಫೈಲ್ದು ನಾವು ಮ್ಯಾಚ್ ಮಾಡಿ ಕೊಡ್ತೀವಿ ಸರ್.
ಓಕೆ, ನೀವು ಮ್ಯಾಚಿಂಗ್ ಅಂದರೆ ಎಜುಕೇಷನ್ ವೈಸು ಈ ಮತ್ತು ಅವ್ರು ಯಾವ ಥರ ಕೇಳ್ತೀರಾ ಆ ಥರ ಮಾಡಿಕೊಡ್ತೀರಾ?
ಹೌದು ಸರ್. ಅವ್ರು ಏನು ಕ್ವಾಲಿಫಿಕೇಷನ್ ಕೇಳಿ ಯಾವ ಥರ ಕೇಳಿರ್ತಾರೋ, ಹುಡುಗ ಇದೇ ಕೆಲಸದಲ್ಲಿ ಇರಬೇಕು ಅಥವಾ ಇದೇ ಅಬ್ರಾಡಲ್ಲಿ ಇರಬೇಕಂದ್ರೆ ಅಬ್ರಾಡಲ್ಲಿ ಕೇಳ್ತಾರೆ ಕೆಲವರು. ಸೊ ಬ್ಯಾಂಗ್ಳೂರು ಪರ್ಟಿಕ್ಯುಲರ್ ಕೇಳ್ತಾರೆ ಸರ್, ಅದೇ ಥರ ಮಾಡಿಕೊಡ್ತೀವಿ ಸರ್.
ನಿಮ್ಮಲ್ಲಿ ಡಾಕ್ಟರ್ಸು, ಎಂಜಿನಿಯರ್ಸು ಈ ಥರ ಎಲ್ಲ ಪ್ರೊಫೈಲ್ಸ್ಗಳು ಸಿಗುತ್ತಾ?
ಎಲ್ಲ ಸಿಗುತ್ತೆ sir. S L C P U ಸಿಯಿಂದ ಹಿಡಿದು ಡಾಕ್ಟರ್ ತನಕನೂ ಸಿಗುತ್ತೆ ಸರ್. ಎಲ್ರಿಗೂ ಮಾಡಿಕೊಡ್ತೀವಿ.
ಓಕೆ, ನಿಮ್ಮದು ಆಫೀಸು ಲೊಕೇಶನ್ ಅಡ್ರೆಸ್ ಹೇಳ್ತೀರಾ ಮೇಡಮ್?
ಸರ್, Office location ನಿಮಗೆ ಈಸಿ, ಬ್ಯಾಂಗ್ಳೂರು ಆಡುಗೋಡಿ ಮೇನ್ ರೋಡಲ್ಲೇ ಇದೆ, Hosur main road, opposite police station ಇದೆ ಸರ್.
ಓಕೆ, ಇಡೀ ಅಂದರೆ ನೀವು ಫುಲ್ ಕರ್ನಾಟಕ ಸರ್ವಿಸ್ ಕೊಡ್ತೀರಾ, ಓನ್ಲಿ ಬೆಂಗಳೂರು ಕೊಡ್ತೀರಾ madam?
All over Karnataka sir.
ಓಕೆ ಓಕೆ ತುಂಬ ಚೆನ್ನಾಗಿದೆ ಮೇಡಮ್ ನಿಮ್ಮ ಸರ್ವೀಸು. ನಾನು ಕೇಳ್ಪಟ್ಟಿದ್ದೀನಿ, ಒಳ್ಳೆ ಸರ್ವೀಸ್ ಕೊಡ್ತಾ ಇದ್ದಾರೆ ನಮ್ಮ ಭೋವಿ ಕಮ್ಯುನಿಟಿಗೆ. ಹಿಂಗೆ ಕಂಟಿನ್ಯೂ ಮಾಡಿ, ನಿಮ್ಮ ಸೇವೆ ತುಂಬ ಅಗತ್ಯ ಇದೆ. ನಮ್ಮ ಕೊನೆಯದಾಗಿ ನಮ್ಮ ಭೋವಿ ಜನಾಂಗಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಏನಿಲ್ಲ ಸರ್, ನಮ್ಮ ಕಮ್ಯುನಿಟಿಗೆ ಹೆಲ್ಪ್ ಆಗುತ್ತೆ, ಬನ್ನಿ, ಎಲ್ರಿಗೂ ಹೆಲ್ಪ್ ಮಾಡ್ತೀವಿ. ಅಂದರೆ ಯಾರು ತುಂಬ ಹುಡುಕ್ತಾ ಇರ್ತಾರೋ ಅಲ್ಲಿ ಇಲ್ಲಿ ಅಂಥವ್ರಿಗೆ ಹೇಳಿ ನೀವು ಕೂಡ. ಸೊ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ ಸರ್.
ಓಕೆ ಮೇಡಮ್, ನಿಮ್ಮದು ಸರ್ವೀಸ್ ಕೇಳ್ಪಟ್ಟಿದ್ದೀನಿ, ಸರ್ವೀಸ್ ಚೆನ್ನಾಗಿದೆ ಅಂತೇಳಿ. ಬಟ್ ಸರ್ವೀಸ್ ಚಾರ್ಜ್ ಎಲ್ಲ ಯಾವ ಥರ ಮಾಡ್ತೀರಾ ಮೇಡಮ್?
ಸರ್ವಿಸ್ ಚಾರ್ಜು ನಿಮಗೆ ತುಂಬ ಏನಿರಲ್ಲ ಸರ್, ನೋಡಿಕೊಂಡೇ ಹಾಕಿದ್ದೀವಿ. ಸೊ ನಿಮಗೆ ಫಿಕ್ಸ್ಡ್ ಅಮೌಂಟ್ ಅಂತ ಇರೋದಿಲ್ಲ, ಓನ್ಲಿ ನಮ್ದು ಏನು ಸರ್ವಿಸ್ ಚಾರ್ಜ್ ಆಗುತ್ತೋ ಅದನ್ನಷ್ಟೇ ತೊಗೋತೀವಿ.
ಓ ಹೌದಾ? ಮದುವೆ ಆದಮೇಲೆ ಏನು ಅಮೌಂಟ್ ಕೊಡೋಂಗಿಲ್ವಾ ನಿಮಗೆ?
ಫಿಕ್ಸ್ಡ್ ಅಮೌಂಟ್ ಇರೋದಿಲ್ಲ ಸರ್.
ಓಕೆ, ಏನು ಒಂದು ರೂಪಾಯಿನೂ ತೊಗೊಳ್ಳೋದಿಲ್ಲ?
ಇಲ್ಲ ಸರ್, ಇಲ್ಲ
ವೆರಿ ಗುಡ್ ಮೇಡಮ್. ಇವತ್ತು ದಿನಗಳಲ್ಲಿ ಬ್ರೋಕರ್ಸು ಸುಮಾರು ಅಂದರೆ ಮಿನಿಮಮ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೇಳ್ತಾರೆ. ನೀವು ಆ ಥರ ಏನೂ ಇಲ್ದಂಗೆ ಸರ್ವಿಸ್ ಕೊಡ್ತಾ ಇದ್ದೀರಾ?
ಸರ್. ನಾನು ಮೊದಲೇ ಹೇಳ್ದಂಗೆ ನಮ್ಮ ಕಮ್ಯುನಿಟಿಗೆ ಅಂತ ನಾನು ಕೂಡ ಭೋವಿ ಅವಳೆ. ಸೊ ನಮ್ಮ ಜನಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ಏನು ಸರ್ವಿಸ್ ಚಾರ್ಜ್ ಆಗುತ್ತೋ ಅದನ್ನಷ್ಟೇ ತೊಗೋತೀವಿ ಸರ್. ಎಕ್ಸ್ಟ್ರಾ ಯಾವ ಚಾರ್ಜಸ್ಸು ತೊಗೊಳಲ್ಲ. ಮಧ್ಯೆ ಈ ಫೀಸು ಆ ಫೀಸು ಅಂತ ಯಾವುದೇ ಅಮೌಂಟ್ ಯಾರ ಹತ್ರನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ ಸರ್, ಮಾಡಿ ತೊಗೊಳೋದು ಇಲ್ಲ
ಓಕೆ, ನಿಮ್ಮನ್ನು ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ಮೇಡಮ್ ಜನಗಳು?
ಸರ್. ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ನಿಮಗೆ ಸಿಗುತ್ತೆ. ನಮ್ಮ ಫೇಸ್ಬುಕ್ಕು ವೆಬ್ಸೈಟಲ್ಲಿ ಇಲ್ಲಿ ಹೋದರೆ ಸಿಗುತ್ತೆ ನಿಮಗೆ. ಸೊ ನೀವು ಗೂಗಲೆಲ್ಲ ಸರ್ಚ್ ಮಾಡಿ ತೊಗೋಬೋದು ಸರ್.
ಗೂಗಲಲ್ಲಿ ಏನಂತ ಸರ್ಚ್ ಮಾಡಬೇಕು ಮೇಡಮ್?
Bhovi Vivaha dot com ಅಂತ ಹೇಳಿದ್ರೆ ಅದು ನಿಮಗೆ ವೆಬ್ಸೈಟ್ದು ಮತ್ತು ಅದರಲ್ಲೇ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗುತ್ತೆ ನಿಮಗೆ.
ಓಕೆ ಓಕೆ ನಿಮ್ಮ ಕಾಂಟ ಒಂದು ಸಲ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಮೇಡಮ್.
ತಗೊಳ್ಳಿ sir, nine seven four three four eight six zero four eight.
Okay, thank you madam.
Thank you sir, thank you so much.
Madam, ಇದುವರೆಗೂ ತಮ್ಮ ಸರ್ವಿಸ್ ಬಗ್ಗೆ ಹೇಳಿದ್ರಿ, ಈಗ ನಿಮ್ಮ ಆಫೀಸನ್ನ ಒಂದು ಸಲ ನಮಗೆ ತೋರಿಸ್ಬೋದಾ?
ಓಕೆ ಸರ್, ತೋರಿಸ್ಬೋದು,
ಓಕೆ, ಖಂಡಿತ ಬನ್ನಿ ಮೇಡಮ್, ತೋರಿಸಿ.
ಬನ್ನಿ ಸರ್. ಇದು ನಮ್ಮ ಎಂಪ್ಲಾಯೀಸ್ ಮಾಡೋ ಜಾಗ. ಅವ್ರ ಹೆಸರು ಪ್ರಿಯಾ, ಇವ್ರ ಹೆಸರು ಪ್ಲಾನೆಟ್ ಮೊನಾಲಿಸಾ. ಇನ್ನು ಇಬ್ಬರು ಇವತ್ತು ಲೀವ್ ತೊಗೊಂಡಿದ್ದಾರೆ,
ಓಕೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್.
ಹಬ್ಬ ಅಂತೇಳಿ ಹಬ್ಬ ಅಂತೇಳಿ ಲೀವ್ ತೊಗೊಂಡಿದ್ದಾರೆ ಶಿವರಾತ್ರಿ ಹಬ್ಬಕ್ಕೆ.
ಓಕೆ ಓಕೆ ಅದೇ ವರ್ಕರ್ಸ್ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀರಿ, ತುಂಬ ಚೆನ್ನಾಗಿ ಮಾಡಿದಿರಿ. ನೆಕ್ಸ್ಟ್ ಇದೇನು ಮೇಡಮ್ ಈ ಥರ ಇದೆ ರೂಮು?
ಸರ್, ಇದು ಕಾನ್ಫರೆನ್ಸ್ ಹಾಲು.
ಓಕೆ
ಬಂದವ್ರಿಗೆ ನಮ್ಮ ಜನಕ್ಕೆ ಹೆಲ್ಪ್ ಆಗಲಿ, ಅವ್ರು ಇಲ್ಲೇ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸು ನೋಡಿಕೊಂಡು ತೋರಿಸ್ತೀವಿ ಪಿಕ್ಚರ್ಸು.
okay ಓಕೆ ಟಿ ವಿ ಏನು ಮೇಡಮ್, ಟಿ ವಿ ಏನಕ್ಕೆ ಕನೆಕ್ಟ್ ಮಾಡ್ಕೊಂಡಿದ್ದೀರಿ?
ಇದರಲ್ಲಿ ಪ್ರೊಫೈಲ್ ತೋರಿಸ್ತೀವಿ ಸರ್, ಹುಡುಗ ಹುಡುಗಿದು ಅವ್ರ ಫ್ಯಾಮಿಲಿ ಡೀಟೇಲ್ ಎಲ್ಲ ಇರುತ್ತೆ.
ಹಾಂ,
ಸೊ ನೋಡ್ಕೊಂಡು ಇಲ್ಲೇ ಡೀಟೇಲ್ ತಗೋಬೋದು ಸರ್ ಅವರು.
ಓಕೆ ಓಕೆ ತುಂಬ ಚೆನ್ನಾಗಿದೆ ಮೇಡಮ್ ಡೆಕೋರೇಷನ್ನು ಮತ್ತು ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಿ, ತುಂಬ ವ್ಯವಸ್ಥಿತವಾಗಿ ಚೆನ್ನಾಗಿದೆ. Office ಅಂತೂ ನೋಡಲಿಕ್ಕೆ ತುಂಬ ಲುಕ್ ಆಗಿದೆ ಮೇಡಮ್. ಓಕೆ, ನಮ್ಮ ನಮ್ಮ ಸ್ವಾಮೀಜಿಗಳ ಫೋಟೋ ಕೂಡ ಹಾಕೊಂಡ್ಬಿಟ್ಟಿದ್ದೀರಿ.
ಹೌದು ಸರ್, ಅವರಿದ್ರೇನೆ ಅಲ್ವಾ ನಾವು.
ಓಕೆ, ಸ್ವಾಮೀಜಿಗಳು ಪರಿಚಯ ಇದ್ದಾರೆ ಮೇಡಮ್?
ತುಂಬ ಚೆನ್ನಾಗಿ ಗೊತ್ತು ಸರ್.
ಓಕೆ ಓಕೆ
ಅವರ ಒಂದು ಸನ್ನಿಧಾನದಲ್ಲೇ ನಾವು ಎರಡು ಸಲ ಸಮಾವೇಶ ಮಾಡಿದ್ವಿ sir.
Okay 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 ಒಳ್ಳೇದು ಮೇಡಮ್, ತುಂಬ ಚೆನ್ನಾಗಿದೆ ತಮ್ಮ ಸರ್ವೀಸು. Office ಕೂಡ ಚೆನ್ನಾಗಿದೆ.
Thank you sir.
Thank you madam.
Thank you sir. ಬನ್ನಿ, ನೀವು ಬನ್ನಿ, ನಮ್ಮ ಜನಾಂಗಕ್ಕೂ ಹೇಳಿ, help ಆಗಲಿ ಅವರು ಕೂಡ.
Okay okay thank you madam.